ಜನಸಂಖ್ಯೆ ನಿಯಂತ್ರಣ. ಜನಸಂಖ್ಯೆಯು ಒಂದು ಮಿತಿಯಲ್ಲಿದ್ದರೆ ಅದು ದೇಶದ ಸಂಪತ್ತೆನಿಸುತ್ತದೆ. ಅತಿಯಾದರೆ ಅದು ಸ್ಫೋಟವೆನ್ನಿಸುತ್ತದೆ. ಒಂದು ಚದುರ ಕಿಲೋಮೀಟರ್ ವಿಸ್ತೀರ್ಣದಲ್ಲಿ ಸರಾಸರಿ ಒಂದು ನೂರು ಪ್ರಜೆಗಳು ವಾಸಿಸುತ್ತಿದ್ದರೆ ಅದು ಹಿತಮಿತವಾಗಿರುತ್ತದೆ. ಈ ಸಂಖ್ಯೆಯು ಮಿತಿ ಮೀರಿದರೆ ಅದು ಸ್ಫೋಟವೆನ್ನಿಸುತ್ತದೆ. ಪ್ರತಿ ಹತ್ತು ವರ್ಷಗಳಿಗೊಮ್ಮೆ ಜನಗಣತಿ ನಡೆಸಲಾಗುವುದು. ಅದರಂತೆ ಭಾರತದಲ್ಲಿ ಜನಸಂಖ್ಯೆಯು ಸ್ಫೋಟದ ಸ್ಥಿತಿಯಲ್ಲಿದ್ದು ಭಾರತೀಯರನ್ನು ಪೀಡಿಸುತ್ತಿದೆ. ಪ್ರತಿ ಭಾರತೀಯನಿಗೂ ಜನಸಂಖ್ಯೆ ಶಿಕ್ಷಣವನ್ನು ನೀಡಬೇಕು. ಜನಸಂಖ್ಯಾ ಸ್ಫೋಟದಿಂದುಂಟಾಗುತ್ತಿರುವ ಸಮಸ್ಯೆಗಳನ್ನು ಅವರಿಗೆ ಮನವರಿಕೆ ಮಾಡಿಕೊಡಬೇಕು. ಇಂದು ವಿಜ್ಞಾನವು ಶರವೇಗದಲ್ಲಿ ಬೆಳೆದಿದೆ. ಜನನ ನಿಯಂತ್ರಣದ ತತ್ವಗಳನ್ನು ಅನುಷ್ಠಾನಕ್ಕೆ ತರುವುದು ಉಚಿತ. ವಿಶೇಷವಾಗಿ ಮಹಿಳೆಯರಿಗೆ ಹೆಚ್ಚಿನ ಶಿಕ್ಷಣ ಒದಗಿಸುವುದು ಅತ್ಯಗತ್ಯ. ಇದಕ್ಕಾಗಿ ಸರಕಾರ ಕೆಲವು ಯೋಜನೆಗಳನ್ನು ಹಾಕಿಕೊಂಡು ಅವುಗಳನ್ನು ತಪ್ಪದೆ ಜಾರಿಗೆ ತರಬೇಕಾದದ್ದು ಇಂದಿನ ತೀವ್ರವಾದ ಮತ್ತು ಪ್ರಮುಖವಾದ ಅಗತ್ಯಗಳಲ್ಲೊಂದಾಗಿದೆ. ಉಚಿತ ವೈದ್ಯಕೀಯ ವ್ಯವಸ್ಥೆಗಳನ್ನು ಒದಗಿಸುವುದರಿಂದ ಜನಸಂಖ್ಯೆಯು ಸ್ಫೋಟಗೊಳ್ಳುತ್ತಿರುವುದನ್ನು ತಡೆಗಟ್ಟಲು ಸಾಧ್ಯ. ಈ ದೆಸೆಯಲ್ಲಿ ಜನರ ಅಂಧಾನುಕರಣೆ, ಜಾತಿ, ಮತ, ಧರ್ಮಗಳಲ್ಲಿ ವಿದಿತವಾಗಿರುವ ಅವೈಜ್ಞಾನಿಕ ಅಂಶಗಳನ್ನು ತ್ಯಜಿಸಲು ಪ್ರೋತ್ಸಾಹ ನೀಡುವುದೇ ಮೊದಲಾದ ಕಾರ್ಯಕ್ರಮಗಳ ಮೂಲಕ ಜನಸಂಖ್ಯಾ ಸ್ಫೋಟವನ್ನು ತಡೆಯಲು ಸಾಧ್ಯ ಎಂಬಲ್ಲಿಗೆ ಜನಸಂಖ್ಯಾ ನಿಯಂತ್ರಣದ ವಿವರಣ ಸಂಪೂರ್ಣವಾಯಿತು.